ನನ್ನ ಹೆಸರು ರೀ ಸುಭಾಷ್ ಇಂಚಗೇರಿ. ಹಾಂ, ನಾನು ಫಸ್ಟಿಗೆ ಒಂದು ವರ್ಷ ಹಾಕ್ಕೊಂಡೀನಿ ಸರ್. ಒಂದು ವರ್ಷ ಹಾಕೊಂಡ್ಮ್ಯಾಗ ನನಗೆ ಕ್ಲಿಯರ್ ಕಟ್ ಕಾಣಕತ್ತು. ಮೊದಲು ಅಕ್ಷರಗಳು ಕಾಣಿಸ್ತಿದ್ದಿಲ್ಲ, ಈಗ ಕ್ಲಿಯರ್ ಕಾಣಿಸ್ತಾವೆ. ನಡು ಬಂದಾಯಿತು, ಎರಡು ಮೂರು ತಿಂಗಳು ಬಂದಾಯಿತು. ಬಂದಾಗಿದ್ದಕ್ಕೆ ನಾನು ಬಿಟ್ಟೆ ರೀ. ಬಿಡೋಣ ಮತ್ತು ಅವರು ಅಲ್ಲಿ ಜನ ನನಗೆ ಹೇಳಿದರು ಚಾಲು ಆಗ್ಯದ ಹೋಗತ್ತಿ. ಈಗ ಒಂದು ಹತ್ತು ಹದಿನೈದು ವಾರ ಆಯ್ತು ರೀ ನಾ ಹಾಕ್ಸ್ಕೊಳಕತ್ತಿ. ನನಗೆ ಕ್ಲಿಯರ್ ಕಟ್ ಕಾಣಿಸ್ತದಲ್ಲ, ಯಾವುದೂ ಸಮಸ್ಯೆ ಇಲ್ಲ. ಹಾಂ, ನನಗೆ ಓದ್ತೀನಿ, ಇದು ಮಾಡ್ತೀನಿ, ರಾತ್ರಿ ಬರ್ತೀನಿ, ಗಾಡಿ ಮ್ಯಾಗ ಅಡ್ಡಾಡ್ತೀನಿ. ಚಸ್ಮಾ ಅಂಕರ ಯೂಸ್ ಮಾಡಿಲ್ಲ, ಒಟ್ಟು ಚಸ್ಮಾ ಯೂಸ್ ಮಾಡೋದಿಲ್ಲ. ಇಪ್ಪತ್ತು ವರ್ಷ ಆಯ್ತು ನನ್ನ ಬಳಿ ಚಸ್ಮಾ ಇದ್ದು, ಆದ್ರೆ ನಾ ಇನ್ನೂವರೆಗೆ ಹಾಕ್ಕೊಂಡಿಲ್ಲ. ಇದು ನನಗೆ ಪರಿಹಾರ ಕೊಟ್ಟೈತಿ. ಇದು ನನಗೆ ಭಾಳ ಚಲೋ ಆಗೈತಿ. ಎಲ್ಲ ಅಕ್ಷರ ಓದ್ತೀನಿ, ಕಾಣಿಸ್ತಾವೆ, ಅಗದಿ ದೃಷ್ಟಿ ಐತಿ. ಗಾಡಿ ಮ್ಯಾಗ ಅಡ್ಡಾಡ್ತೀನಿ, ಊರಿಗೆ ಹೋಗ್ತೀನಿ, ಹುಬ್ಬಳ್ಳಿಗೆ ಹೋಗ್ತೀನಿ, ಬರ್ತೀನಿ, ಹೋಗ್ತೀನಿ. ನನಗೆ ಯಾವ ಸಮಸ್ಯೆನೂ ಇಲ್ಲ. ಮೊದಲು ಕಾಣಿಸ್ತಿದ್ದಿಲ್ಲ ನಾನು, ಒಟ್ಟು ಕ್ಲಿಯರ್ ಕಟ್ ಅಕ್ಷರ ಕಾಣ್ತಿಲ್ಲ, ಮುಂದೆ ಗಾಡಿಗಳು ಕಾಣಿಸ್ತಿದ್ದಿಲ್ಲ. ಎಷ್ಟೋ ಸಲ ಹಾಸಕ್ಕೆ ಹೋಗಿದ್ದೆ. ಅದನ್ನು ಮತ್ತು ಇದನ್ನು ಈಗ ಯಾರಿಗೆ ಏನು ಇದು ಇಲ್ಲ. ನನಗೆ ಸಮಸ್ಯೆ ಎಲ್ಲ ಪರಿಹಾರ ಆಗೈತಿ. ಕ್ಲಿಯರ್ ಕಟ್ ಅಕ್ಷರ ಕಾಣಿಸ್ತಾವೆ, ಯಾವ ಸಮಸ್ಯೆನೂ ಇಲ್ಲ. ಹ್ಞೂ ಈಗ ಚೈತನ್ಯ ವಿಕಾಸ ಯೋಗ ನೇಚರ್ ಗುರೇ ಸೆಂಟರ್, ಹಾಂ, premium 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 duration rates R S ಎಲ್ಲ ಎಲ್ಲ ಓದ್ತೀನಿ ರೀ. ಹ್ಞೂ ಓದ್ತೀನಿ, ಯಾವ ಸಮಸ್ಯೆನೂ ಇಲ್ಲ. ಹ್ಞೂ ನನಗೆ ಒಳ್ಳೆಯದಾಗ್ಯದ ರೀ. ಹ್ಞೂ.